ಸಲ್ಲಿಸಲಿಕ್ಕೆ.
ಅದೇ ಸರ್, ಬೈ ಎಲೆಕ್ಷನ್ ಸಿದ್ಧತೆ ಸರ್. ಈಗ ಇದು J D S M L A ಇದ್ದಂಥ ಕ್ಷೇತ್ರ, ಈಗ ಎನ್ ಡಿ ಎ ಆಗಿದ್ದೀರಿ, ಯಾವ ಥರ ಇರುತ್ತೆ ಏನು ಅಂತ ಹೇಳಿ.
ನೋಡೋ ಮುಂದಿನ ದಿನಗಳಲ್ಲಿ ಕುಮಾರಣ್ಣವರು ಒಂದು ಮೋದಿಯವ್ರ ನೇತೃತ್ವದಲ್ಲಿ ಯಾವ ರೀತಿ ಕೂತು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಾವು ಚುನಾವಣೆ ಮಾಡ್ತೀವಿ.
ಸರ್, ಅಂದ್ರೆ ಈಗ ಇಲ್ಲಿ ಯೋಗೇಶ್ವರಿಗೆ ಹೇಳಿದ್ರು ಒಂದು ಮಾತು, ಬಿಜೆಪಿಗೆ ಇಡೀ ಜಿಲ್ಲೆಯಲ್ಲಿ ಚನ್ನಪಟ್ಟಣದಲ್ಲಿ ಅಸ್ತಿತ್ವ ಇದೆ, ಉಳಿದ ಮೂರು ತಾಲೂಕುಗಳಲ್ಲಿ J D S
ಹ್ಞೂ
J D S ಚೆನ್ನಾಗಿದೆ,
ಅಸ್ತಿತ್ವ ಇದೆ ಅಂತ. ಹಾಗಾದ್ರೆ ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ ಅಸ್ತಿತ್ವ ಇಲ್ವಾ? ಒಂದು ವೇಳೆ ಬಿಜೆಪಿ ಟಿಕೆಟ್ ಕೊಟ್ರೆ ನೀವೇನ್ ಮಾಡ್ತೀರಿ?
ನೀವೆಲ್ಲ
ನಿಮ್ಮ ಕಾರ್ಯಕರ್ತರ ಮುಖಂಡರ ಸ್ಥಿತಿ ಏನು?
ನೋಡು, ಇವಾಗ ಕೇಂದ್ರದಿಂದ ಕುಮಾರಣ್ಣವ್ರು ಇವತ್ತು ಬರ್ತಾವ್ರೆ, ಇನ್ನು ಕಾಲಾವಕಾಶ ಆರು ತಿಂಗಳಿದೆ ಬೈ ಎಲೆಕ್ಷನ್ಗೆ.
ಬಟ್ ಒಂದಷ್ಟು ಚರ್ಚೆಗಳಾಗ್ತಾ ಇರುತ್ತಂತಲ್ಲ ಸರ್ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ.
ಅಲ್ಲ, ನಿಮ್ಮ ಪ್ರಕಾರ ಜೆ ಡಿ ಎಸ್ ಅಭ್ಯರ್ಥಿ ಆಗ್ಬೇಕಾ ಇಲ್ಲ ಬಿಜೆಪಿ ಅಭ್ಯರ್ಥಿ ಆದ್ರೂ ನೀವು ಸಪೋರ್ಟ್ ಮಾಡ್ತೀರಾ?
ನೂರಕ್ಕೆ ನೂರು ಭಾಗ ಮೋಸ್ಟ್ಲಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿ ಆದರೆ ಒಳ್ಳೆಯದು, ಡಿವೈಡ್ ಆಗುವಂಥ ಪ್ರಶ್ನೆ ಇಲ್ಲ. ಇಲ್ಲ ಚನ್ನಪಟ್ಟಣದಲ್ಲಿ ಎರಡೂ ಪಕ್ಷದ ಮುಖಂಡರುಗಳು ಒಂದು ದೊಡ್ಡ ಮಟ್ಟದಲ್ಲಿ ಕೂತು ಬಗೆಹರಿಸ್ಕೊತೀವಿ, ಏನು ಸಮಸ್ಯೆ ಇಲ್ಲ ಅದು.
ಅಲ್ಲ ಓಕೆ ಸರ್, ಈಗ ಮೈತ್ರಿನೇ ಆಗಿರ್ತೀರಿ ಸರ್, ಚಿಹ್ನೆ ಒಂದು ಸರ್, ನಿಖಿಲ್ ಅವ್ರನ್ನ ಇಲ್ಲಿ ಸ್ಪರ್ಧೆ ಮಾಡಿಸ್ಬೇಕು ಅಂತೇಳಿ ಒಂದಷ್ಟು ಒತ್ತಾಯಗಳು ಕೂಡ ಬರ್ತಾ ಇರುವಂಥದ್ದು,
ಸರ್, ಮೈತ್ರಿ ಆಗ್ತೀರಿ, ಚಿಹ್ನೆ ಯಾವುದು ಸರ್? ಚಿಹ್ನೆ
ನಾವು ಕೂಡ ಇವತ್ತಿನ ಸಂದರ್ಭ ಪರಿಸ್ಥಿತಿ ಈ ಕುಮಾರಣ್ಣವ್ರು ಇವತ್ತು ಕೇಂದ್ರಕ್ಕೆ ಹೋಗಿರೋ ಉದ್ದೇಶದಿಂದ ಈಗ ಕೇಂದ್ರದಲ್ಲಿ ಒಂದು ವಾರದಲ್ಲಿ ಫೋರ್ ಫೈವ್ ಡೇಸ್ ಅಲ್ಲೇ ಇರಬೇಕಾಗ್ತದೆ. ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಇಲ್ಲಿ ನಮ್ಮ ಪಾರ್ಟಿ ಅಧಿಕಾರಕ್ಕೆ ಬರೋದು ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಇವತ್ತು ನಮ್ಮ ತಾಲೂಕಿನ ಜನ ವಿಶೇಷವಾಗಿ ಅವ್ರಿಗೊಂದು ಸ್ಥಾನಮಾನವನ್ನು ಕೊಟ್ಟರೆ ಪಕ್ಷ ಸಂಘಟನೆ ಮಾಡಲಿಕ್ಕೆ ಒಂದು ಅವಕಾಶ ಅಂತೇಳಿ ಇಡೀ ತಾಲೂಕಿನ ಜನ ನನಗೆ ಖುದ್ದು ಇವತ್ತು ಬೆಳಿಗ್ಗೆನೂ ಕೂಡ ಒಂದು ಮೂರು ನಾಲ್ಕು ಜನ ಫೋನ್ ಮಾಡಿದರು, ಇಂಥ ಅವಕಾಶ ಬಿಟ್ಟರೆ ಆಗಲ್ಲ, ಒಂದು ಒಂದು ಅವಕಾಶ ನಿಖಿಲ್ ಕುಮಾರಸ್ವಾಮಿ ಅವರು ಕೊಡಿ, ಯಾಕಂದರೆ ರಾಜ್ಯ ಪ್ರವಾಸ ಮಾಡ್ಬೇಕು, ಅವರು ಒಂದು ಒಳ್ಳೆ ಸ್ಥಾನ ತಗೋಬೇಕಾಗ್ತದೆ. ಈ ಕುಮಾರಣ್ಣ ಡೆಲ್ಲಿಗೆ ಹೋದ್ಮೇಲೆ ಜವಾಬ್ದಾರಿ ರಾಜ್ಯದ ನಿಖಿಲ್ ಕುಮಾರಸ್ವಾಮಿ ಅವರು ಇರ್ತದೆ. ಹಾಗಾಗಿ ಒಂದು ಅವಕಾಶ ಮಾಡಿಕೊಟ್ರೆ ಒಳ್ಳೇದು ಅಂತೇಳಿ ಜನ ತೀರ್ಮಾನ ಮಾಡ್ತಾವ್ರೆ ಇವತ್ತು.
ನೀವು ಒತ್ತಾಯ ಮಾಡ್ತೀರಾ?
ನೀವು ಒತ್ತಾಯ ಮಾಡ್ತೀರಂತೆ.
ಏ ಖಂಡಿತ ಖಂಡಿತ. ಅದು ಇವಾಗ ನಮ್ಮ ಆಸೆ ಇವತ್ತು ನಮ್ಮ ಪಾರ್ಟಿ ಉಳಿಬೇಕು ಬೆಳಿಬೇಕಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಸ್ಥಾನ ಬೇಕೇ ಬೇಕಲ್ವಾ. ಹಾಗಾಗಿ ಖಂಡಿತ ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಒತ್ತಾಯ ನೂರಕ್ಕೆ ನೂರು ಭಾಗ ಇದೆ. ಆದರೂ ಕೂಡ ಎನ್ ಡಿ ಎ ಇರೋದ್ರಿಂದ ಎರಡು ಪಕ್ಷದ ಮುಖಂಡರುಗಳು ಒಮ್ಮತವಾಗಿ ಕೂತು ಚರ್ಚೆ ಮಾಡಿ ಅವ್ರನ್ನ ಕರ್ಕೊಬರ್ತೀವಿ. ಓಕೆ.